ಮಹಿಳೆಯರಿಗೆ ತಾಳಿ, ಕುಂಕುಮ, ಅರಿಶಿನ, ಕಾಲುಂಗುರ, ಹಸಿರು ಬಳೆಗಳು ಇವು ಮುತ್ತೈದೆತನದ ಸಂಕೇತವಾಗಿದ್ದು, ಇದರಿಂದ ಆ ಮನೆಯಲ್ಲಿ ಶಾಂತಿ ನೆಲೆಸಿ ಸದಾ ಲಕ್ಷ್ಮಿ ವಾಸವಾಗಿರೋದ್ರಿಂದ ಗಂಡನ ಮನೆಗೆ ಕಾಲಿರಿಸಿದ ಪ್ರತಿಯೊಬ್ಬ ಮಹಿಳೆ ತನ್ನ ತವರಿನ ಹೆಸರನ್ನ ಬೆಳಗುವ ಮಹಿಳೆಯರಾಗಬೇಕು ಅಂತ ಮೈನಳ್ಳಿ ಸಿದ್ದೇಶ್ವರ ಶ್ರೀಗಳು ತಮ್ಮ ಆಶೀರ್ವಚನ ನುಡಿದರು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಕವಲೂರು ಗ್ರಾಮದ ದುರ್ಗಾದೇವಿ ಹಾಗೂ ಪಾರ್ವತಿ ಪರಮೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಸಾಮೂಹಿಕ ವಿವಾಹ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ಮಹಿಳೆಯರು ಅತ್ತೆ ಮಾವ ಹಾಗೂ ಕುಟುಂಬದೊಂದಿಗೆ ಗೌರವ ಭಾವನೆಗಳೊಂದಿಗೆ ಜೀವನ ಸಾಗಿಸೋದರ ಜೊತೆಗೆ ದಂಪತಿಗಳು ಸಹನೆ, ತಾಳ್ಮೆ ಹಾಗೂ ತ್ಯಾಗ ಮನೋಭಾವನೆ ಹೊಂದಿ ಜೀವನ ಸಾಗಿಸಬೇಕು ಅಂತ ನವದಂಪತಿಗಳಿಗೆ ಗುಳೇದಗುಡ್ಡದ ಒಪ್ಪತೇಶ್ವರ ಮಹಾಸ್ವಾಮಿಗಳು ತಮ್ಮ ಆಶೀರ್ವಚನದಲ್ಲಿ ಕಿವಿ ಮಾತನ್ನ ಹೇಳಿದ್ರು. ದಿನಾಂಕ ಹತ್ತೊಂಬತ್ತರಿಂದ ಐದು ದಿನಗಳ ಕಾಲ ಪ್ರವಚನ ಕಾರ್ಯಕ್ರಮ ಹಾಗೂ ಹತ್ತನೇ ತರಗತಿಯಲ್ಲಿ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಹಾಗೂ ದಿನಾಂಕ ಇಪ್ಪತ್ತೆರಡರಂದು ಅಳವಂಡಿ ಸಿದ್ದೇಶ್ವರ ಮಠದ ಮರಳಾರಾಧ್ಯ ಸ್ವಾಮಿಗಳ ಅಡ್ಡಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮಗಳು ಜರುಗಿದವು. ವಿವಾಹ ಕಾರ್ಯಕ್ರಮಕ್ಕೆ ಲಖಮಾಪುರ ಬಸವರಾಜ ಸ್ವಾಮಿ ಮುಂಗಡಮಠ ವಸ್ತ್ರ ವಿತರಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ದೇವಸ್ಥಾನ ಕಮಿಟಿಯ ಮಹಂತೇಶ ಸಿಂದೋಗಿಮಠ, ತಮ್ಮಣ್ಣ ಸಿದ್ನೇಕೊಪ್ಪ, ಸಿದ್ದಣ್ಣ ಗಿಣಗೇರಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಲ್ಲವ್ವ ಬಿಸ್ನಳ್ಳಿ, ಒನಕೇರಪ್ಪ ಮಕ್ಕಣ್ಣನವರ್, ಲಕ್ಷ್ಮಣ ದೊಡ್ಮನಿ, ವೆಂಕಣ್ಣಹಳ್ಳಿ, ಹೀರಪ್ಪ ವಾಸ್ತೇನವರು ಹಾಗೂ ಗ್ರಾಮದ ಮುಖಂಡರು, ವಿವಿಧ ಸಂಘಟನೆಗಳ ಸುತ್ತಮುತ್ತಲಿನ ಗ್ರಾಮದವರು ಭಾಗಿಯಾಗಿದ್ದರು. Chennaiah Hiremath, N K S T V four, Kukanur.
ತರಬೇಕಂದಾಗ ಗಂಡನ ಮನೆಯಿಂದ ತಾವು ಮನೆಯಿಂದ ಬರುವಾಗ ನಮ್ಮ ಅಜ್ಜಿ ಹೆಸರಮ್ಮ ಅಂದಾಗ ಬರಬ್ಬರಿ ತಿನ್ನೋಕ್ಕಿಂತ ಹೆಸರು ತಂದಿಲ್ಲ ಆಕೆ. ನಮ್ಮ ಸಂಸ್ಕೃತಿ ಬಹಳ ಪವಿತ್ರವಾಗಿರ್ತಕ್ಕಂಥದ್ದು. ಆ ತಾಯಿ ತಲೆ ಮೇಲೆ ಬಂಡಿ ಅಂತ ಕಟ್ತಾರಲ್ಲ, ಬಂಡಿ ಅಂದ್ರೆ ಸಂಸಾರ ಬಂಡಿ ಮೊಟ್ನೆ. ಆಮೇಲೆ ಇವ್ರು ಕೆಲವರು ಇವ್ರು ತಗೊಂಡು ಸದ್ಯ ನೋಡಿ, ಪುಣ್ಯಾತ್ಮರ ಕೈ ಒಳಗೆ ಕಾಯಿ ಕೊಟ್ಟಾರಲ್ಲ, ಕಾಯಿ ಕೊಟ್ಟಾರಲ್ಲ, ಅಂಗಡಿ ಒಳಗ ಆ ಕಾಯಿ ಬಾರಿಸ್ತಾರ ಅಂಗಡಿ. ಆ ಕಾಯಿ ಚಲೋ ಇತ್ತಂದ್ರೆ ತರ್ತಾರೆ, ಚಂದ ಚಂದ ಅಂತಂದ್ರೆ ಕಾಯಿ ತರ್ತಾರೆ. ತಪ್ಪು ಕೊಟ್ಟಿದ್ರೆ ಆ ಕಾಯಿ ಬಿಸಾಕಿ ಒಯ್ತಾರ. ನಿನ್ನ ಕೈ ಒಳಗೆ ಯಾಕೆ ಕಾಯಿ ಕೊಟ್ಟಾರ ಅಂದ್ರೆ ನಿನ್ನ ಶರೀರ ಅಂತ ಕಾಯಿನೂ ಕೂಡ ಕಾಪಾಡ್ಕೋ. ಮನಸ್ಸಿಂದ ಗುಟ್ಕಾ ಪಾನ್ ಪರಾಗ್ ಹಾಕೊಂಡು ಸಿರಿ ಸಂಧೆ ಕೂಡ ನಿನ್ನ ಶರೀರ ಹಾಳು ಮಾಡ್ಕೋಬೇಡ ಅಂತ ಹೇಳಿ ಹಿರಿಯರು ಕೂಡ ಕೈಯೊಳಗೆ ಸುರುಗಿಕಾಯಿ ಕೊಟ್ಟಿದ್ದಾರೆ ಅನ್ನೋ ಮಾತನ್ನು ಹೇಳಿ. ಆಮೇಲೆ ದೇವರಕ್ಷತೆ ಹಾಕುವಾಗ ಅವನಿಗೆ ಬ್ಯಾಂಕ್ ಹಾಕೋಂಗಿಲ್ಲ, ಏನೋ ದೋತ್ರ ಉಡುತ್ತಾರಲ್ಲ, ಅವನಿಗೆ ಕಚ್ಚಿನ ಹಾಕ್ತಾರಲ್ಲ. ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದು ಕೆಣಕಿದ್ರೆ ಕಿವಿಯೂ ಬಿಟ್ಟು ಇವನು. ಏಕ ಪತ್ನಿತ್ವ ವ್ರತವನ್ನು ಪಾಲಿಸುವಂತ ದೇಶ ಅದು ನಮ್ಮ ಭಾರತ ದೇಶದಾಗಿದೆ ಅನ್ನೋ ಮಾತನ್ನು ಹೇಳಿ. ಆಮೇಲೆ ಅವನು ಬಾಸಿಂಗ ಕಟ್ಟವಲ್ಲ, ಬಾಸಿಂಗ ಈ ದಿನ ಏನು ಬಾರ್ ಇದ್ದಿದ್ದಿಲ್ಲ ಅವನಿಗೆ. ಈ ಮತ್ತೊಂದು ಬಂತಲ್ಲ ಟೇಲರ್ ಹಾಕೊಂಡು ಹೋಗ್ಬಿಟ್ರೆ ಇಂಜನ್ ಟೇಲರ್. ಅವನಿಗೆ ಜಾತ್ರೆ ಬಿತ್ತಲ್ಲ, ಹಗ ಅಡ್ಡಾಡ್ತಿದ್ದ. ಇವಾಗ ಅವ್ನಿಗೆ ಯಾರೊಂದು ಎಳೆ ಬಿಟ್ರೆ, ಎಳೆ ಯಾರು ಕೂಡ ಎಳೆ ಬಿಟ್ಟಾರಿಲ್ಲ. ಯಾಕೆ ಎಳೆ ಬಿಟ್ಟಾರಂದ್ರೆ ಈ ಕುದುರೆ ಟಾಂಗ ಹೊಡಿತಾರೆ ಗೊತ್ತಾ? ಟಾಂಗ ಗೊತ್ತಾ? ಟಾಂಗ ಹೊಡೆಯುವಾಗ ಆ ಕುದುರೆ ಕಟ್ಟಿರ್ತಾರೆ ನೋಡ್ರಿ, ಅತ್ತಾಗೆ ನೋಡ್ಬಾರ ಅಂತ ಹೇಳಿ. ನಿನಗೂ ಕೂಡ ಯಾಕೆ ಕೇಳಿ ಬಿಟ್ಟಾರ ಅಂದ್ರೆ ನಿನ್ನ ದೃಷ್ಟಿ ಪರ ಸ್ತ್ರೀಯರ ಮೇಲೆ ಬೀಳಬಾರ್ದು, ಆ ಹೆಣ್ಮಗಳಂದ್ರೆ ಪಾರ್ವತಿ ಸ್ವರೂಪ ಜೀವನ ಮಾಡ ಮಾಡ್ಬೇಕಂತ ಹೇಳಿ ಈ ಇದ್ರಿಗೆ ಕೂಡ ಏನ್ ಮಾಡಿದ್ದಾರೆ, ಬಾಸಿಂಗ ಕಟ್ಟುವಂತ ಸಂಸ್ಕಾರ ನಮ್ಮದಾಗಿದೆ ಅನ್ನೋ ಮಾತನ್ನು ಹೇಳಿ.
ನಮಗೆಲ್ಲ ಗೊತ್ತಾಗೈತಿ. ಅಷ್ಟಾವರಣದೊಳಗ ವೀರಶೈವ ಧರ್ಮದಲ್ಲೇ ವಿಶೇಷವಾಗಿರ್ತಕ್ಕಂಥ ಪದ್ಧತಿ ಅಷ್ಟಾವರಣವೇ ಅಂಗವಾಗಿ, ಶತಸ್ಥಲವೇ ಪ್ರಾಣವಾಗಿ ಪಂಚಾಚಾರವನ್ನ ತಮ್ಮೆಲ್ಲ ರೂಢಿಯೊಳಗ ಅನುಭವಿಸಿಕೊಂಡು ನಡ್ಕೊಂಡು ಬಂದಿರತಕ್ಕಂಥದ್ದು ವೀರಶೈವ ಧರ್ಮ. ಹಂಗಾಗಿ ಆ ವೀರಶೈವ ಧರ್ಮದಲ್ಲಿ ಎಂಟಕ್ಕೆ ಬಹಳ ಮಹತ್ವ ಐತಿ. ಗುರುಲಿಂಗ ಜಂಗಮ ಅಂತ ಹೇಳಿ ನಮ್ಮನ್ನಿಬ್ಬರನ್ನು ಕೂಡ ಪೂಜಿಸ ಅಂದ್ರೆ ನೀವು ಲಿಂಗಮಯ ಶರೀರ ಆಗ್ತೀಯ. ಈ ಲಿಂಗಮಯ ಶರೀರ ಏನಾಗ್ಬೇಕಪ್ಪ ಅಂತ ಅಂತಂದ್ರ ಅದು ಅರಿವಿನ ದೇಹ ಆಗ್ಬೇಕಾಗೈತಿ. ಅರಿವು ಬಂದೈತಪ್ಪ ಅಂತ ಅಂತಂದ್ರ ನಿನ್ನ ಜೋಡಿ ಐತಿ ಅಂದು. ಗುರು ಅಂತಕ್ಕಂಥ ಒಬ್ಬ ಗಂಡ ಅಂದ್ರೆ ಸತಿ ಅಥವಾ ಪತಿ ಅಂತಕ್ಕಂಥದ್ದು ಮತ್ತೊಂದು ಗಂಡ. ಹಂಗಾಗಿ ಆ ಗಂಡರ ಗಂಡ ಹೆಂಡತಿ ಇಬ್ರು ಕೂಡ ಅಷ್ಟು ಅನ್ಯೂನ್ಯವಾಗಿರ್ಬೇಕಪ್ಪ ಅಂತಂದ್ರ ಗುರುವಿನ ಸಂದೇಶ ಆಗ್ಬೇಕಾಗೈತಿ, ಗುರುವಿನ ಆಶೀರ್ವಾದ ಆಗ್ಬೇಕಾಗೈತಿ. ಹಂಗಾಗಿ ಆ ಗುರುವಿನ ಆಶೀರ್ವಾದ ಏನಾಗೈತಪ್ಪ ಅಂತ ಅಂತಂದ್ರ ನೀವು ಸತಿಪತಿಗಳು ಆಗಿದ್ರಿ ಇವತ್ತಿನ ದಿವಸ ನೀವು ಹೆಂಗ್ ಬದುಕ್ಬೇಕು ಅಂತಕ್ಕಂಥದ್ದನ್ನ ಒಳ್ಳೆ ವಿಸ್ತಾರವಾಗಿ ಅವರು ನಿಮಗೆ ಉತ್ತಮವಾಗಿರ್ತಕ್ಕಂಥ ನಾಲ್ಕು ನಲ್ನುಡಿಗಳನ್ನ ಆಡಿದ್ದಾರೆ. ಆ ನಲ್ನುಡಿಗಳೊಳಗ ನಿಮ್ಮೆಲ್ಲರಿಗೂ ಕೂಡ ಒಂದು ಮಾತನ್ನ ಬಹಳ ಮುಖ್ಯವಾಗಿ ಹೇಳಿದ್ರು. ಏನದು ಅಂತ ಅಂತಂದ್ರ, ಮೊದಲ ನೀವು ಹೋದ ತಕ್ಷಣ ನಿಮ್ ತಂದೆ ತಾಯಿ ಇದ್ನಂದ್ರ ಬೇರೆ ಹಾಕ್ತೀವಿ ನೀವು ಹೇಳಲ್ಲ, ಹೇಳಿದ್ರಿಲ್ಲ, ಯಾರು ಕೂಡ ಹೇಳಂಗಿಲ್ಲ, ಯಾರು ಕೂಡ ಹೇಳಂಗಿಲ್ಲ. ಇದನ್ನ ಯಾರು ಬೈದ್ ಹೇಳ್ತಾರ? ಬೈದ್ ಹೇಳೋರು ಬುದ್ಧಿ ಹೇಳ್ತಾರೆ, ಮತ್ ಹೇಳೋರು ನಿಮ್ಮ ಹಾದಿ ತಪ್ಪಿಸ್ತಾರೆ. ಹಂಗಾಗಿ ಬೈದ್ ಹೇಳ್ತಕ್ಕಂಥವ್ರು ಯಾರಿಗೆ ಸತ್ಯ ಐತಂದ್ರ ಅದು ಗುರು ಮಾತ್ರ ಐತಿ ಅಂತಕ್ಕಂಥದ್ದನ್ನ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಅರ್ಥ.